ನಮಸ್ಕಾರ ಮುಂಜಿನ ಸರ್ ನಮಸ್ಕಾರ ಎಲ್ಲಿಂದ ಶುರು ಮಾಡಲಿ ಇಷ್ಟು ಕಾನ್ಫಿಡೆಂಟ್ ಇದೆ ರೀ ಹೇಳಲಿಕ್ಕೆ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಹೇಳ್ತಾನೇ ಹೋಗಬಹುದು ಅಷ್ಟು ಪಾಸಿಟಿವ್ ವಿಚಾರಗಳು ಈ ವೇದಿಕೆ ಮೇಲೆ ಕಂಡು ಬಂದಂಥದ್ದು ನನಗೆ ರಂಗೋಟಿ ಮ್ಯಾನ್ ನನಗೆ ಒಂದು ಕಾಮನ್ ಫ್ರೆಂಡಿನ ಮುಖಾಂತರ ಮೇಡಮ್ ಅವರ ಇದು ಪರಿಚಯ ಆಗುತ್ತೆ ಈ ಸಿನಿಮಾ ಇದಕ್ಕೆ ಫಸ್ಟ್ ಟೈಮ್ ಅವರು ಫಸ್ಟ್ ಟೈಮ್ ಇಲ್ಲ ನನ್ನ ವಾಯ್ಸಿಗೆ ಹೋಗ್ಬಿಟ್ಟಿದೆ ಗುರು ಇಲ್ಲ ನನಗೆ ನಾನು ಎಲ್ಲರಿಗೂ ವಾಯ್ಸ್ ಬಿಡ್ತಾ ಇದ್ದೀನಲ್ಲ ಯಾರು ಮಾತಾಡ್ತಿರೋದು ಅಂತ ಕಳಿಸ್ತಾವ್ರೆ ಆಮೇಲೆ ನಾನೇ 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 ಅಂತ ಲಗೋ ಟೀ ಮ್ಯಾ ಅನ್ನುವ ಟೈಟಲ್ನ ಹೇಳಿದಾಗ ಒಂದು ಚಿಕ್ಕ ನಗು ಬರುತ್ತೆ ಅವರತ್ರ ನನ್ನ ಫೋನಲ್ಲಿ ಮಾತಾಡಿದೆ ನಾನು ನಂಗೋಟಿ ಮ್ಯಾನ್ ಅನ್ನುವಂಥ ವಿಚಾರದಲ್ಲಿ ನಾನೇ ನನ್ಕಂಡೆ ಫಸ್ಟು ತಮಾಷೆಗೆ ಒಂದು ಕಮಿಯಾಗಿರಲಿ ಒಂದು ಟೈಟಲ್ಲು ಅನ್ನೋದಕ್ಕೆ ಮಾತ್ರ ಇಟ್ಟಿದ್ದಾರೆ ಅಂದ್ಕೊಂಡಿದ್ದೆ ನಾನು ಭಾಳಷ್ಟು ಜನಕ್ಕೆ ಇದನ್ನು ಫಸ್ಟ್ ಟೈಮ್ ಕೇಳಿದಾಗ ಅಷ್ಟಕ್ಕೆ ಮಾತ್ರ ಸುಮ್ಮನೆ ಒಂದು ನಗೂ ಬರೆಸೋದಕ್ಕೋಸ್ಕರ ಇಟ್ಟಿರಬಹುದು ಇಟ್ಟಿರ್ತಾರೆ ಅಂತನ್ನುವಂಥದ್ದು ಎಲ್ಲರಿಗೂ ಬರುವಂಥದ್ದು ಸಹಜ ನನಗೂ ಕೂಡ ಅದು ಬಂದಿತ್ತು ಅಂಥದ್ದು ಒಂದು ಫೈವ್ ಮಿನಿಟ್ಸ್ ಮಾತಾಡಿದೆ ನಾನು ಅವ್ರ ಹತ್ರ ಅಷ್ಟೇ ಐದನೇ ನಿಮಿಷ ನಾನು ಅವ್ರ ಹತ್ರ ಮಾತಾಡಿದ್ದು ಇದರ ಪೂರ್ತಿ ಚಿತ್ರಣವೇ ಬೇರೆ ಮಾಡಿಬಿಟ್ಟು ಅಂದರೆ ಅಷ್ಟು ಅಗಾಧವಾದಂಥ ಕಾನ್ಸೆಪ್ಟು ಅಗಾಧವಾದಂಥ ಕಾಂಟೆಂಟು ಒಂದು ಮೆಸೇಜು ಲಂಗೋಟಿ ಅನ್ನುವ ಟೈಟಲಿನ ಹಿಂದೆ ಅವರು ಅಂತ ಅಂತವಂಥದ್ದು ನನಗೆ ಐದೇ ನಿಮಿಷದಲ್ಲಿ ಗೊತ್ತಾಗುತ್ತೆ ಅಲ್ಲಿ ನಿಮ್ಮ ಗೆಲುವು ಅದಾ ಅಂದರೆ ನಿಮ್ಮ ಮೊದಲನೆಯ ಗೆಲುವು ಅವರು ನನಗೆ ಸರ್ ನೀವು ಬರಬೇಕು ನಾನು ಇನ್ವೈಟ್ ಮಾಡಬೇಕು ಇನ್ವೈಟ್ ಮಾಡಬೇಕು ಏನಾಯ್ತಲ್ವಾ ನಾನು ಬರ್ತೀನಿ ಗೊತ್ತು ಮಾಡ್ಕೊಂಡು ಆಯಿತು ಬರ್ತೀನಿ ಅಂತ ಹೇಳಿದೆ ಆದರೂ ಕೂಡ ಇಲ್ಲ ಸರ್ ನಾನು ಬರಬೇಕು ಬರಬೇಕು ಅಂತ ಅಂತಂದರು ಎರಡು ವಿಚಾರ ಒಂದು ಏನಕ್ಕೆ ಅಂತ ಇನ್ನೊಂದು ಚಿಕ್ಕ ಭಯ ಇತ್ತು ನನಗೆ ಇತ್ತೀಚೆಗೆ ಈ ಡ್ರೆಸ್ ಕೋಡ್ ಅಂತ ಶುರುವಾಗಿದೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಡ್ರೆಸ್ ಕೋಡ್ ತರೋದು ಅಂತ ಇದು ನೋಡಿದ್ರೆ ನಂಗೋಟಿ ಟೈಪ್ ನೀವು ಮೋಸ್ಟ್ಲಿ ನನಗೆ ಯಾವುದೋ ಒಂದು ಡ್ರೆಸ್ ಕೋಡ್ ಇಟ್ಕೊಂಡು ಆಯ್ತು ಸರ್ ನೀನಿಂಗ್ ಬಂದರೆ ಚೆನ್ನಾಗಿರುತ್ತೆ ಸರ್ ಅಂತೀರೇನೋ ಅಂದ್ಬಿಟ್ಟು ದೇವರನೇ ಅನುಕೂಲ ಮಾಡಿದ್ದೀನಿ ಆಮೇಲೆ ನನಗೆ ಇಲ್ಲಿ ಬಂದ ಮೇಲೆ ನೋಡಿದ್ರು ಎಲ್ಲರೂ ಕರೆಕ್ಟ್ ಆಗಿಲ್ಲ ಆ ಡ್ರೆಸ್ಗಳು ಹಾಕೋದಿಲ್ಲ ಅದು ಬರವಾಗಿಲ್ಲ ಅಂತ ಅಂದ್ಕೊಂಡು ಒಳಗಡೆ ಬಂದ್ಬಿಟ್ಟೆ ಲಂಗೋಟಿ ಅಂತ ಅನ್ನೋವಂಥ ವಿಚಾರಕ್ಕೆ ಅಂತ ಬಂದಾಗ ನೋಡಿ ನನಗೆ ಗೊತ್ತಿರೋ ಹಾಗೆ ಮನುಷ್ಯನ ಆವಿಷ್ಕಾರ ನನಗೆ ಗೊತ್ತಿಲ್ಲ ನನ್ನ ಅನಾಲಿಸ್ ಪ್ರಕಾರ ಗೊತ್ತಿಲ್ಲ ನಾನು ತುಂಬ ತೀರಾ ದೊಡ್ಡ ತಜ್ಞನಲ್ಲ ಲಂಗೋಟಿ ಅಂತ ಅನ್ನೋವಂಥ ವಿಚಾರಕ್ಕೆ ಅಂತ ಬಂದಾಗ ಬಟ್ಟೆ ವಿಚಾರಕ್ಕೆ ಬರ್ತೀನಿ ಈಗ ಅದು ಒಳಗಡೆ ಇರುವಂಥ ಮೆಸೇಜ್ ಬೇರೆ ಅವ್ರ ಕಷ್ಟೋತ್ವ್ರಿಗೆ ಬೇರೆ ಬೇರೆ ಏನೋ ಹೇಳಿದ್ದಾರೆ ಅಂತ ಅನ್ನುವಂಥದ್ದು ಪಠ್ಯ ವಿಚಾರಕ್ಕೆ ಅಂತ ಬಂದಾಗ ಇದರ ಹಿಂದೆ ಅಂದರೆ ಮನುಷ್ಯನ ಆವಿಷ್ಕಾರ ಏನು ಶುರುವಾಯಿತು ಈ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ ಪಟ್ಟೆಯ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ ಇದರ ಹಿಂದೆ ನನಗೆ ಗೊತ್ತಿದ್ದಂಗೆ ಸೊಪ್ಪು ಸೆದೆ ಅಷ್ಟೇ ಹಚ್ಚುತ್ತೆ ಸೊಪ್ಪು ಸೆದೆಯ ನಂತರ ಮನುಷ್ಯ ಕಂಡಿಡಿದಂಥ ಬಟ್ಟೆ ಅಂತ ಕಂಡಿಡಿದಾಗ ಬಂದಂಥ ಮೊದಲನೆಯ ಕಾಸ್ಟ್ಯೂಮು ಲಂಗ್ವೇಜ್ ಇದಕ್ಕೊಂದು ದೊಡ್ಡ ಚಪ್ಪಳಿ ಬರಲಿಲ್ಲ ನನಗಲ್ಲ ಕಾಂಕ್ರೀಟಿನ ಕಾಂಕ್ರೀಟಿನ ವಿಚಾರಕ್ಕೆ ಅದಾದ ನಂತರನೇ ಇವೆಲ್ಲ ಫ್ಯಾಷನ್ನು ಅದು ಇದು ಅಂತ ಬಂದ್ಕೊಂಡು ಹೋದಂಥದ್ದು ಆ ತಕ್ಕಂತೆ ಆ ಕಲ್ಚರ್ಗೆ ತಕ್ಕಂತೆ ಆ ಪ್ರಾಂತ್ಯಕ್ಕೆ ತಕ್ಕಂತೆ ವಾತಾವರಣಕ್ಕೆ ತಕ್ಕಂತೆ ಪಠ್ಯಗಳ ವಿನ್ಯಾಸಗಳು ಬೇರೆ ಬೇರೆ ಆದಂಥದ್ದು ನನಗೆ ಗೊತ್ತಿರೋ ಹಾಗೆ ಲಂಗೋಟಿಯ ತದನಂತರದ ಏನೇನೋ ಬಂದವು ಅದೆಲ್ಲ ಫ್ಯಾಷನ್ ಆಗಿರುತ್ತೆ ಆದರೆ ನಿಜವಾದ ಫ್ಯಾಷನ್ನು ನಿಜವಾದ ಆಳ ಇರುವಂಥ ತಪ್ ಅಂದರೆ ನಾನು ಹೇಳ್ತಾ ಇರೋದು ಅದರ ಸತ್ವ ಇರುವಂಥ ಅರ್ಥಗರ್ಭಿತವಾದಂಥ ಒಂದು ಬಟ್ಟೆ ಏನಾರು ಅಂತ ಇದೆ ಅಂತನ್ನುವುದಾದರೆ ಅದು ನಮ್ಮ ಮಾನ ಮುಚ್ಚುವಂಥ ಬಟ್ಟೆ ಆಗಿರುತ್ತೆ ಅದು ಮಾನ ಮುಚ್ಚುವಂಥ ಬಟ್ಟೆ ಅದಾಗಿದೆ ಅಂತ ಅನ್ನೋದಾದರೆ ಅದು ಇಲ್ಲಿಂದಲೇ ಶುರುವಾಗುತ್ತೆ ಅದು ಅಷ್ಟು ಗಾಢವಾದಂಥ ವಿಚಾರ ಇಟ್ಟಿಂತ ಈ ಇಟ್ಟಿದ್ದಾರೆ ಅಂತ ಅಂತನ್ನುವಂಥದ್ದು ನಮಗೆ ಗೋಚರವಾಗುವಂಥದ್ದು ಯಾಕಂತಂದರೆ ಇದನ್ನು ನೋಡ್ಕೊಂಡು ಬಂದಿರುವಂಥದ್ದು ಇಲ್ಲಿ ಈ ಸ್ಟೇಜ್ ಮೇಲೆ ನನಗೆ ಕಂಡು ಬಂದಂಥದ್ದು ಒಂದಿಷ್ಟು ಪಾಸಿಟಿವ್ ಏನು ಅಂತಂತಂದರೆ ಫಸ್ಟು ಮೇಡಮ್ ಅವರು ಬರ್ತಾರೆ ಮಾತಾಡ್ತಾರೆ ಅದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರು ಕುಡಿತಾರೆ ಅವರು ಒಂದು ಸ್ವಲ್ಪ ಅವರು ಒಂಚೂರು ಹಿಂಗೆ ಮಾತಾಡೋದು ಏನು ಅಂತ ಅನ್ನುವಂಥದ್ದು ಒಂದು ಇಷ್ಟ ವಿಚಾರಗಳು ಎಲ್ಲಿಂದ ಶುರು ಮಾಡಲಿ ಎಲ್ಲಿ ಕನೆಕ್ಟ್ ಮಾಡಲಿ ಅಷ್ಟು ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತಾ ನಾನು ಹೇಳ್ತೇವೆ ಅಂತನೋ ಅಂಥದ್ದು ಒಂದಿಷ್ಟು ತಲೆಯಲ್ಲಿ ಓಡ್ತಾ ಇರುತ್ತದೆ ಯಾಕಂದರೆ ನಾನು ಆ ಫೇಸ್ನ ಆ ಪ್ಲೇಸ್ನ ಬ್ಲಾಕ್ಫೋನ್ ಬಂದಿದ್ದೀನಿ ನಾನು ಸೊ ಅದು ನಿಜ ಹೇಳ್ತೀನಿ ಭಯ ಅಲ್ಲ ಅದು ಅವರಿಗೆ ಈ ಸಿನಿಮಾದ ಮೇಲಿರುವಂಥ ತಮ್ಮ ಕೆಲಸದ ಮೇಲಿರುವಂಥ ಭಕ್ತಿ ಅದು ಎಲ್ಲೆಲ್ಲಿ ಯಾರ್ಯಾರು ಈ ಥರದ ಭಕ್ತಿಪೂರ್ವಕವಾಗಿ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿದವರೋ ಅವರು ಖಂಡಿತವಾಗ್ಲೂ ತುಂಬ ದೊಡ್ಡ ಸ್ಥಾನದಲ್ಲಿದ್ದಾರೆ ಇವತ್ತು ದೊಡ್ಡ ದೊಡ್ಡ ಸಾಧಕರು ಏನಾದರೂ ಅವರೆಲ್ಲರೂ ಕೂಡ ತಮ್ಮ ಕೆಲಸದ ಮೇಲೆ ಇಟ್ಟಿರುವಂಥ ಭಕ್ತಿಯಿಂದನೇ ಆಗಿರುವಂಥದ್ದು ಅದು ನಿಮಗಿದೆ ಅಂತ ಅನ್ನೋದಾದರೆ ಅದು ನಿಮ್ಮ ಗೆಲುವಿನ ಮೊದಲನೆಯ ಮೊದಲನೆಯ ಕ್ವಾಲಿಟಿ ಅದು ನಿಮಗೆ ನಾನು ಗೋರ್ಸಿದಂಥದ್ದು ಮತ್ತು ಇನ್ನೊಂದು ರೀ ನಾನು ನಂಬಿರೋ ಸತ್ಯ ಇಡೀ ಜಗತ್ತು ನಂಬಿರೋ ಸತ್ಯ ಆಮೇಲೆ ಇಡೀ ಸಿನಿಮಾ ಅನ್ನೋ ಒಂದು ಕ್ಷೇತ್ರ ಏನಿದೆಯಲ್ಲ ಇದು ನಂಬಿರೋ ಸತ್ಯ ಏನು ಗೊತ್ತಾ ನಿಜವಾದ ಹೀರೋ ನಿಜವಾದ ಸಿನಿಮಾದ ನಿಜವಾದ ಹೀರೋ ಆ ಸಿನಿಮಾದ ಕಾಂಟೆಂಟ್ ಆಗಿರುತ್ತೆ ಅನ್ನುವಂಥದ್ದು ಮತ್ತೆ ಮತ್ತೆ ಜನ ಅದನ್ನು ನಿರೂಪಿಸ್ತಾನೆ ಇದ್ದಾರೆ ಅದು ಒಳ್ಳೆಯ ಕಾಂಟೆಂಟ್ ಇರುವಂಥ ಸಿನಿಮಾನ ನಾವು ಕೈ ಬಿಡೋಲ್ಲ ಅನ್ನೋವಂಥದ್ದು ಈ ಸಿನಿಮಾದ ನಿಜವಾದ ಗೆಲುವು ನನಗೆ ತಕ್ಕಂತ ಏನು ಗೊತ್ತಾ ಫಸ್ಟು ಈ ಒಂದು ಸ್ಟೇಜಿಗೆ ನಿರ್ದೇಶಕರು ತಮ್ಮ ನಾಲ್ಕೈದು ಜನ ರೈಟರ್ಸ್ನ ಕರೀತಾರೆ ಸೊ ಈ ಸಿನಿಮಾದ ನಿಜವಾದ ಗೆಲುವು ಅವರು ನಂಬಿರುವಂಥ ರೈಟರ್ಸ್ ಮೇಲಿದೆ ಅಂತ ಅಂತವರಾಗುತ್ತೆ ಅಂತಂದರೆ ಅದು ಖಂಡಿತವಾಗಿಯೂ ಅವರು ಯಾವುದನ್ನು ನಂಬಿದ್ದಾರೆ ಅಂತ ಅನ್ನೋವಂಥದ್ದು ಚೆನ್ನಾಗಿ ಗೊತ್ತಾಗುತ್ತೆ ಯಾಕಂದರೆ ಇವತ್ತು ಶರಣ್ ಏನೇನಾಗಿದ್ದಾನೆ ಇವತ್ತು ನನ್ನ ಬೆಳವಣಿಗೆ ಏನೇನಾಗಿದೆ ಇಪ್ಪತ್ತೈದು ವರ್ಷದ ನಂತರ ನಾನು ಇಲ್ಲಿ ಕನ್ಸಿಸ್ಟೆಂಟಾಗಿ ಇವತ್ತಿಗೂ ಕೂಡ ಈ ವೇದಿಕೆ ಮೇಲೆ ನಿಂತ್ಕೊಂಡಿದ್ದೀನಿ ಅಂತ ಅನ್ನೋದೇ ನಿಜವಾದರೆ ಇಲ್ಲಿ ಗೊತ್ತಿದೆಯಲ್ಲ ಈ ಡಿಪಾರ್ಟ್ಮೆಂಟು ಈ ಡಿಪಾರ್ಟ್ಮೆಂಟ್ಗೆ ಸೇರಬೇಕು ಸರ್ ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಸಗಣನ ಬೆಳವಣಿಗೆಗೆ ನನ್ನ ನಿಜವಾದ ಬೆನ್ನೆಲುಗು ರೈಟು ಸಾಕಂತಂದರೆ ಕಾಮಿಡಿ ಅಂತ ಅನ್ನೋವಂಥದ್ದು ಅಂಥದ್ದು ಇದೆಯಲ್ಲ ಬಹಳ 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 ಕಷ್ಟವಾಗಿರುವಂಥ ವಿಚಾರ ಅದು ಮೇಕಿಂಗ್ ಸಮೋ ಅಲ್ಲ ಅಂತನ್ನೋದಿದೆ ಇಟ್ ಇಸ್ ರಿಯಲಿ ಎ ವೆರಿ ಸೀರಿಯಸ್ ಜಾಬ್ ತುಂಬ ತುಂಬ ಅದು ನೋಡಲಿಕ್ಕೆ ಮಾತ್ರ ತುಂಬ ಫನ್ನಿ ಅಥವಾ ಲೈಟಾಗಿ ಕಾಣಿಸ್ಬೋದು ಬಟ್ ಆ್ಯಕ್ಚುಲಿ ಲೈಟ್ ಅಲ್ಲ ಅದು ಹಾಟ್ ಇನ್ಡೆಪ್ತಾಗಿರೋವಂಥ ವಿಚಾರ ಇವತ್ತು ಏನಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತ ಅನ್ನೋದಾದರೆ ತಮಾಷೆಯಾಗಿ ಏನೇನು ಬೇಕಾದ್ರೂ ಅಂದರೆ ತಲುಪಿಸ್ಬೋದು ಅಂತ ನೋಡಿ ಎಂಥ ಸೀರಿಯಸ್ ಮ್ಯಾಟ್ರೂ ಕೂಡ ಬಹಳ ಅಗಾಧವಾಗಿರುವಂಥ ಮ್ಯಾಟ್ರನು ಕೂಡ ಒಂದು ವೆಹಿಕಲ್ ಅಂತ ಹೇಳ್ತೀವಿ ನಾವು ಅದನ್ನು ಆ ವೆಹಿಕಲ್ ಮುಖಾಂತರ ಒಬ್ಬರನ್ನ ಹಾರ್ಟ್ಗೆ ಒಬ್ಬರ ತಲೆಗೆ ನಾವು ತಲುಪಿಸಬಹುದಾದಂತ ಒಂದು ತುಂಬ ಸ್ಟ್ರಾಂಗೆಸ್ಟ್ ವೆಹಿಕಲ್ ಯಾವ್ದಾದ್ರು ಇದೆ ಅಂತ ಅನ್ನೋದಾದರೆ ಅದು ಕಾಮಿಡಿ ಅದು ಇವತ್ತು ಕಾಮಿಡಿ ಮುಖಾಂತರ ಏನನ್ನು ಬೇಕಾದ್ರೂ ಹೇಳ್ಬೋದು ಅಂತನ್ನುವಂಥದ್ದು ಈ ಸಿನಿಮಾದಲ್ಲೂ ಬಹಳ ಅಗಾಧವಾಗಿರುವಂಥ ಅಗಾಧವಾಗಿರುವ ಟಕ್ ಆಗಿರುವಂಥ ಒಂದು ಕಾಂಟೆಂಟನ್ನು ತಮಾಷೆಯಾಗಿ ಹೇಳುವಂಥ ಕೆಲಸ ಇಲ್ಲಾಗಿದೆ ಅಂತವಂಥದ್ದು ನನಗೆ ಕಂಡು ಬರುವಂಥದ್ದು ಈ ಥರದ್ದು ಕೈಗೆತ್ಕೋಬೇಕು ಈ ಥರ ಸಿನಿಮಾ ಕೈಗೆತ್ಕೋಬೇಕು ಅಂತ ಅನ್ನೋದಾದರೆ ನಿಜಕ್ಕೂ ಹೇಳ್ತೀನಿ ನಮ್ಮ ಲೋಕಲ್ ಭಾಷೆಯಲ್ಲಿ ಇರಬೇಕು ಅಂತ ಖಂಡಿತವಾಗ್ಲು ಈ ಸಿನಿಮಾನ ನೀವೆಲ್ಲರೂ ಕೈಗೆ ಎತ್ಕೊಂಡಿದ್ದೀರಿ ಬರೀ ಬನಿ ಮೀಟರ್ಲ್ಲ ಡಬಲ್ ಮೀಟರ್ ಎಲ್ಲರಿಗೂ ನಿಮಗೆ ಏನಕ್ಕೆ ಅಂತಂದರೆ ನಾವು ಏನೇನೋ ಮಾಡಬೇಕು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ತೀವಿ ಆದರೆ ಗುರು ತೀರೋ ಈ ಎಕ್ಸಿಡೆಂಟ್ಗೆ ಹೋದರೆ ಜನ ತೊಗೊತಾರಾ ಇಲ್ವಾ ಅನ್ನೋವಂಥದ್ದು ಇರುತ್ತೆ ನನಗೆ ಭಾಳ ಹಿಂದೆ ನಾನೊಂದು ಒಂದು ಸೀಲಿಂಗ್ ಓದಿದ್ದೆ ಅನ್ನೋ ನಾವು ಅಕಸ್ಮಾತ್ ಏನು ಅನಿಸುತ್ತೋ ಇಫ್ ಯು ಡೋಂಟ್ ಡೇ ಟು ಡೋ ಬ್ಯಾಕ್ ಸ್ವಲ್ಪ ದಿವಸ ಆದಮೇಲೆ ಬಿ ಸಿ ಸಂಬಂಧ ಹೇಗಿತ್ತು ನಾವು ಅದನ್ನು ಇನ್ನೊಬ್ರು ಯಾರೋ ಮಾಡಿರೋ ಅಂಥದ್ದನ್ನು ನೋಡ್ತೀವಿ ಬಟ್ ನಿಮಗೆ ತಲೆಗೆ ಬಂದ ತಕ್ಷಣವೇ ನೀವು ಮಾಡಿದ್ದೀರಿ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಉಂಟಲ್ಲ ನಿಮಗೆ ಖಂಡಿತವಾಗ ನಿಮ್ಮ ನಿಜವಾದ ಗೆಲುವು ಅದನ್ನೇನು ಶೋದಾಗುತ್ತೆ ಆಮೇಲೆ ಇತ್ತೀಚಿನ ದಿವಸದಲ್ಲಿ ಒಂದೇನೋ ಒಂದು ಒಂದು ಚೂರು ಹೊಸ್ದಾಗಿ ಏನೋ ಮಾಡ್ತಿದ್ದೀನಿ ಅಂತಂದ್ರೆ ನಮ್ಮ ಕನ್ನಡದ ಪ್ರೇಕ್ಷಕರು ತುಂಬ ಮನಸ್ಸಿನಿಂದ ತೆರೆದ ಮನಸ್ಸಿನಿಂದ ಕಾಯ್ತಾ ಇದ್ದಾರೆ ಹೊಸದು ಏನಾದ್ರು ಬೇಕು ಅಂತ ಅನ್ನುವಂಥದ್ದು ಇವತ್ತು ಅಂಥವ್ರಿಗೆ ನೀವು ಕೊಡ್ತಾ ಇರುವಂಥ ಈ ಕಾಂಟೆಂಟಿನ ಊಟ ಇದೆ ಗೊತ್ತಾ ಖಂಡಿತವಾಗಲೂ ಈ ಸಿನಿಮಾನ ಬಹಳ ದೊಡ್ಡ ಮಟ್ಟದಲ್ಲಿ ಅಪ್ಪು ಕೊಳ್ತಾರೆ ನಮ್ಮ ಕನ್ನಡಿಗರು ಅಂತ ಅನ್ನುವಂಥ ನನ್ನ ನಂಬಿಕೆ ಇದರೊಟ್ಟಿಗೆ ಸಿನಿಮಾದ ಬಗ್ಗೆ ಮಾತಾಡಿದೆ ನಾನು ಒಂದೊಂದೇ ಡಿಪಾರ್ಟ್ಮೆಂಟನ್ನು ನಾನು ಖಂಡಿತವಾಗಲೂ ಒಂದು ಹತ್ತು ನಿಮಿಷ ಲ್ಯಾಗ್ ಆದರೂ ಪರವಾಗಿಲ್ಲ ನಾನು ಮಾತಾಡೇ ಮಾತಾಡ್ತೀನಿ ಯಾಕಂತಂದರೆ ಪ್ರತ್ಯೇಕವಾಗಿ ಮಾತಾಡಬೇಕು ಈ ಸಿನಿಮಾದ ನಾಯಕ ನಟರು ಆಕಾಶ್ ಅವರು ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ